ನಡುವಾರದ ಎಲಿಮಿನೇಷನ್ನಿಂದ ಪಾರಾದವರು.
ಎಸ್ ಸ್ನೇಹಿತರೆ, ಇದೇ ತಾನೇ ಒಂದು ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಂದಿದೆ. ಈ ಪ್ರೋಮೋದಲ್ಲಿ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ಆ್ಯಕ್ಚುಲಿ ಈ ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗೋಕೆ ಇದು ಕೊನೆಯ ಟಾಸ್ಕು ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ತ್ರಿವಿಕ್ರಮ್ ಅವರು ಏನೇ ಆಗಲಿ ನನಗೆ ಗೆದ್ದೇ ಬಿಡ್ತೀನಿ ಅಂತ ಒಂದು ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಈ ಮಂಜಣ್ಣ ಧನರಾಜ್ ಅವ್ರಿಗೆ ನಮ್ಮ ಆಟ ನಾವು ಆಡೋಣ, ಅವ್ರ ಆಟ ಅವ್ರು ಆಡಲಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಈ ಆಟ ಅಂತೂ ತುಂಬ ರೋಚಕ ಅಂದರೆ ರೋಚಕ ಆಗಿದೆ. ಆದರೆ ಇಲ್ಲಿ ಬಿಗ್ ಬಾಸ್ ಹೇಳ್ತಕ್ಕಂಥದ್ದು ಈ ಈ ಒಂದು ಟಾಸ್ಕಲ್ಲಿ ಗೆದ್ದಂಥವರು ಮತ್ತು ಈ ಮಿಡ್ ವೀಕ್ ಎಲಿಮಿನೇಷನಿಂದ ಪಾರದಂಥವರು ಅಂತ ಅಂತ ಅವ್ರು ಹೇಳುವಾಗ ಆ್ಯಕ್ಚುಲಿ ನಮಗೆ ಮೂರು ಜನ ಆ ಒಂದು ಗಂಟೆ ಹೊಡೆಯುವಂಥ ಒಂದು ಇದು ಬರುತ್ತೆ. ಅದರಲ್ಲಿ ಆ್ಯಕ್ಚುಲಿ ಧನರಾಜ್ ಅವ್ರು ಕಾಣ್ತಾರೆ, ಇನ್ನೊಂದು ಕಡೆ ರಜತ್ ಅವ್ರು ಕಾಣ್ತಾರೆ, ಇನ್ನೊಂದು ಕಡೆ ಮಂಜಣ್ಣ ಕಾಣ್ತಾರೆ. ಆದರೆ ನಾವು ಏನು ನಿನ್ನೆಯಿಂದ ಆಟಗಳೇನೇನು ಆಡಿದ್ದಾರೆ ಅದೆಲ್ಲವನ್ನು ಕೂಡ ನೋಡಿದಾಗ ಆ್ಯಕ್ಚುಲಿ ಜಾಸ್ತಿ ಸ್ಕೋರ್ ಇದ್ದಂಥದ್ದು ಈ ಭವ್ಯಗೌಡಗೆ ಮತ್ತು ಅದು ಬಿಟ್ಟರೆ mokshita. ಅದು ಬಿಟ್ಟರೆ ಮೂರನೇದಾಗಿ ಧನರಾಜ್ ಅವ್ರಿಗಿತ್ತು. ಆದರೆ ಏನಾಯಿತು ಆ್ಯಕ್ಚುಲಿ ಇವು ಈ ಮಿಡ್ ವೀಕ್ ಎಲಿಮಿನೇಷನಿಂದ ಯಾರು ಪಾರಾಗಿದ್ದಾರೆ ಅಂತ ನಾವು ನೋಡೋದೇ ಆದರೆ ಖಂಡಿತವಾಗಿಯೂ mokshita ಮತ್ತು ಭವ್ಯಗೌಡ ಪಾರಾಗಿರ್ತಾರೆ. ಅದರಲ್ಲಿ ಎರಡು ಮಾತು ಬೇಡವೇ ಬೇಡ. ಮೂರನೆಯವರಾಗಿ ಏನಾದ್ರೂ ಧನರಾಜ್ ಅವರು ಪಾರಾಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತಿದೆ ಕಮೆಂಟ್ ಮಾಡಿ.